ಆರಾಧನಾ ಅವರು, ಬಿರಾದರ್ ಸರ್ ಅವರು, ಶ್ರುತಿ ಮೇಡಮ್, ತಾವೆಲ್ಲರೂ ಕೂಡ ವೇದಿಕೆ ಮೇಲೆ ಆಗಮಿಸಬೇಕಾಗಿ ವಿನಂತಿಸ್ಕೊಳ್ತಾ ಇದೀವಿ. ಮತ್ತೊಮ್ಮೆ ವೇದಿಕೆ ಮೇಲೆ rockline venkatesh ಸರ್ ಅವರು, ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಸರ್ ಅವರು, ತರುಣ್ ಕಿಶೋರ್ ಸುಧೀರ್ ಅವರು, ನಿರ್ದೇಶಕರು Shruti ma'am, Padma Vasanthi ma'am, Kumar Govind sir, Avinash sir, Biradar sir, Aradhana ಅವರು, ಮಾಸ್ಟರ್ ರೋಹಿತ್, ಮಾಸ್ತಿ ಅವರು, ರವಿಚೇತನ್ ಅವರು, ಜನೇಶ್ ಅವರು, ಶ್ಯಾಮ್ ಸರ್ ಅವರು ಆನಂದ್ ಆಡಿಯೋ ಮೂಲಕ, ಕೆ ಎಂ ಪ್ರಕಾಶ್ ಸರ್ ಅವರು ವೇದಿಕೆ ಮೇಲೆ ಆಗಮಿಸಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೀವಿ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.